UR Properties ಸಂಸ್ಥೆಯ ನೂತನ ವಸತಿ ಬಡಾವಣೆ ಶ್ರೀಮಾ ಹಿಲ್ಸ್ ಬಪ್ಪಳಿಗೆಯ ಪ್ರಕೃತಿ ರಮಣೀಯ ಪರಿಸರದಲ್ಲಿ ಅದ್ದೂರಿಯಾಗಿ ಲೋಕಾರ್ಪಣೆಗೊಂಡಿದೆ. ನೂತನ ವಸತಿ ಬಡಾವಣೆ ಶ್ರೀಮಾ ಹಿಲ್ಸ್ ಅನ್ನ ಪುತ್ತೂರು ಆದರ್ಶ ಆಸ್ಪತ್ರೆಯ ಡಾಕ್ಟರ್ ಎಂಕೆ ಪ್ರಸಾದ್ ಇವರು ಉದ್ಘಾಟಿಸಿದರು. ಬಳಿಕ ಸಭಾ ಕಾರ್ಯಕ್ರಮವನ್ನ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ಎಂಕೆ ಪ್ರಸಾದ್ ಅವರು, ಉಜ್ವಲ್ ಅವರು ಸಾಧಾರಣ ಮನುಷ್ಯ ಅಲ್ಲ, ಇವರಲ್ಲಿ ತುಂಬಾ ಯೋಜನೆ ಇದೆ. ಮೊದಲು ಇಲ್ಲಿ ಬರೀ ಕಾಡು ಇತ್ತು, ಇವತ್ತು ಅದು ಪೂರ್ಣ ಅಭಿವೃದ್ಧಿಗೊಂಡಿದೆ. ಶ್ರೀಮಾ ಹಿಲ್ಸ್ ಮೇಲೆ ನಿಂತು ನೋಡುವಾಗ ಪುತ್ತೂರು ನಗರ ಸಂಪೂರ್ಣವಾಗಿ ಕಾಣುತ್ತಿದೆ. ಚಾಮುಂಡಿ ಬೆಟ್ಟದ ಮೇಲೆ ನಿಂತು ಮೈಸೂರು ನಗರವನ್ನ ನೋಡಿದಂತಾಗ್ತಿದೆ. ಮಂಗಳೂರಿನಲ್ಲಿ 10ನೇ ಮಹಡಿಯಲ್ಲಿ ನಿಂತು ಮಂಗಳೂರು ನಗರವನ್ನ ನೋಡುವಂತಹ ರೀತಿಯಲ್ಲಿ ಉಜ್ವಲ್ ಅವರು ಯೋಜನೆಯನ್ನ ರೂಪಿಸಿದ್ದಾರೆ. ಇವರಿಗೆ ಶುಭವಾಗಲಿ ಎಂದರು. ಶಾಸಕ ಅಶೋಕ್ ಕುಮಾರ್ ರೈ ಅವರು ಮಾತನಾಡಿ, ಉಜ್ವಲ್ ಅವರು ಪುತ್ತೂರಿಗೆ ಉತ್ತಮ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಈ ಉದ್ಯಮ ಆರಂಭ ಮಾಡುವಾಗ ನನ್ನಲ್ಲಿ ನಿರಂತರ ಚರ್ಚೆ, ಮಾರ್ಗದರ್ಶನ ಕೇಳ್ತಾ ಇದ್ರು. ರಿಯಲ್ ಎಸ್ಟೇಟ್ ಮಾಡುವವರು ಕಳ್ಳರು ಎಂಬ ಮನೋಭಾವ ಜನರಲ್ಲಿ ಇದೆ. ಆದ್ರೆ ನಿಜವಾಗಿ ರಿಯಲ್ ಎಸ್ಟೇಟ್ನಿಂದ ರಾಜ್ಯಕ್ಕೆ ಬರುವ ತೆರಿಗೆ ಬೇರೆ ಯಾವ ಉದ್ಯಮದಿಂದಲೂ ಬರೋದಿಲ್ಲ. ನಗರದ ಅಭಿವೃದ್ಧಿ ರಿಯಲ್ ಎಸ್ಟೇಟ್ನಿಂದ ಮಾತ್ರ ಸಾಧ್ಯ ಎಂದರು. ಇನ್ನು ಇದೇ ವೇಳೆ ಮಾಲಕರಾದ ಉಜ್ವಲ್ ಪ್ರಭು ಮಾತನಾಡಿ, ಸಣ್ಣ ಸಂಸ್ಥೆಯಿಂದ ಪ್ರಾರಂಭಿಸಿ ಇಂದು ಇಷ್ಟು ಯಶಸ್ಸು ಕಾಣಲು ಧರ್ಮಪತ್ನಿ, ಸ್ನೇಹಿತರು, ಸಿಬ್ಬಂದಿ ವರ್ಗ ಹಾಗೂ ಪುತ್ತೂರಿನ ಜನತೆ ಕಾರಣ. ಇವರಿಗೆ ನಾನು ಆಭಾರಿಯಾಗಿರುತ್ತೇನೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು, ನಗರಸಭಾ ಸದಸ್ಯ ಭಾಮಿ ಅಶೋಕ್ ಶೆಣೈ, ಸ್ವರ್ಣೋದ್ಯಮಿ ಬಲರಾಮ ಆಚಾರ್ಯ ಹಾಗೂ ಕ್ಯಾಂಪ್ಕೋ ಮಾಜಿ ಅಧ್ಯಕ್ಷ ಎಸ್ಆರ್ ರಂಗಮೂರ್ತಿ ಉಪಸ್ಥಿತರಿದ್ದರು.
ನಾನಿಲ್ಲಿ ಬರುವಾಗ ನೋಡ್ತೇನೆ ಎಂಥದ್ದು ವಂಡರ್ಫುಲ್, ಎಕ್ಸಲೆಂಟ್, ಅಮೇಝಿಂಗ್, ವಿಪರೀತ. ನಾನು ಇದು ಎಕ್ಸ್ಪೆಕ್ಟೇ ಮಾಡಲಿ, ಯಾವುದೋ ಗುಡ್ಡದ ಮೇಲೆ ಒಂದು ಮನೆ ಕಟ್ಟಿದ್ದಾರೆ ಅಂತ ತಿಳ್ಕೊಂಡೆ. ಇದು ಹಾಗೆಲ್ಲ ಮಾರ್ರೆ, ಭಯಂಕರ ಆಗಿ ಭಾರಿ ಚಂದ ಉಂಟು, ಭಾರಿ ಚಂದ ಮಾಡಿದ್ದಾರೆ. ಇವರೇನು ಸಾಧಾರಣ ಮನುಷ್ಯ ಅಲ್ಲ, ಇವರಿಗೆ ಒಳ್ಳೆ ಇದುಂಟು. ನನಗೆ ಈಗ ನೋಡಿದರೆ ನನಗೆ ಒಂಥರ ಬೇಸರ ಆಗ್ತದೆ. ಏನಂತ ಹೇಳಿದರೆ, ಇಷ್ಟು ಚಂದದ ಮನೆ ಎಲ್ಲ ಇವರು ಕಟ್ಟಿದ್ದಾರೆ, ನಮಗೆ ಪ್ರಾಯ ಆಯ್ತಲ್ಲ ಮಾರ್ರೆ, ನಾವೆಂತ ಮಾಡೋದು? ನಾವು ಮನೆ ಕಟ್ಟಿ ಅದು ಮನೆಗೆ ಬೀಳಲಿಕ್ಕಾಗಿದೆ, ಅಷ್ಟು ಟೈಮ್ ಆಯಿತು. ಸ್ವಲ್ಪ ಇವರು ಮೊದಲೇ ಬರ್ತಿದ್ರೆ ನಮಗೊಂದು ಮನೆ ಇಲ್ಲಿ ತಗೊಳ್ಬೋದಿತ್ತು, ಭಾರಿ ಒಳ್ಳೆಯ ಜಾಗ. ಇಲ್ಲಿ ಮೊದಲು ನಾವು ಓಟ್ ಹಾಕ್ಲಿಕ್ಕೆ ಬರ್ತಿದ್ದೆವು ಪುರಸಭೆಗೆ. ಇದು ಎಂತ ರಾಗಿ ಕುಮೇರು, ರಾಗಿದ ಕುಮೇರು ಶಾಲೆಗೆ ಬರ್ತಾ ಇದ್ದೆವು. ಅಲ್ಲೆಲ್ಲ ಬರೀ ಕಾಡೇ ಇತ್ತು. ಎಲ್ಲ ಇವರು ಕ್ಲಿಯರ್ ಮಾಡಿ ಉಜ್ವಲ್ ಮತ್ತು ಅಸೋಸಿಯೇಟ್ಸ್ ಭಾರಿ ಚೆಂದ ಮಾಡಿದ್ದಾರೆ. ನನಗೆ ನಿಜವಾಗಿ I appreciate you and I congratulate you for your wonderful work. You are real great. ನೀವು ಒಳ್ಳೆ ಆರ್ಕಿಟೆಕ್ಟ್. ನೀವು ಇಷ್ಟು ಚಂದ ಆರ್ಕಿಟೆಕ್ಟ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಬರೆ ಎಲ್ಲ ಕಷ್ಟ ಆಗ್ತೀವಿ. ಅದು ನನಗೆ ಒಂದೇ ಹೆದರಿಕೆ, ಅದು ಸ್ವಲ್ಪ ಎಲ್ಲಾದರೂ ಬೀಳ್ತದಂತ. ಅದೊಂದು ಮಾತ್ರ ಬಿಟ್ಟರೆ ನನಗೆ ಮತ್ತೆ ಯಾವುದು ನನಗೆ ಹೆದರಿಕೆ ಇಲ್ಲ. ಎಲ್ಲ ಮನೆ ಮಾಡುವವರೆಲ್ಲ ಬೇಗ ಬೇಗ ಮಾಡಿ, ಅದು ಬೇಗ ಮಾರಿ ಹೋಗ್ತದೆ. ಮತ್ತೆ ಮನೆ ಇಲ್ಲ ಅಂತ ಕೂಗಬೇಡಿ. ಆದ್ದರಿಂದ ನನ್ನ ರಿಕ್ವೆಸ್ಟ್ ಇಷ್ಟೇ, ಬೇಗ ಮಾಡಿ ಅಂತ. ನಂದು ಇಂಥದ್ದೇ ಒಂದು ಜಾಗ ಇತ್ತು ಬಂಟ್ವಾಳದಲ್ಲಿ, ಇಂಥದ್ದೇ ಗುಡ್ಡದ ಹೀಗೆ. ಆಗ ಈ JCB ಸಾವು ಮಣ್ಣೆಲ್ಲ ಇರಲಿಲ್ಲ ಮಾರ್ರೆ. ಆದ್ದರಿಂದ ನನಗೆ ಅದು ನಾನು 3.75ಕ್ಕೆ ಮಾರಿದ್ದು ಅದನ್ನು. ಭಾರಿ ಕಷ್ಟ ಆಯ್ತು ನನಗೆ. ಈಗ ನೋಡಿದರೆ ಇವ್ರನ್ನ ಕರೆದಿದ್ರೆ ಇವ್ರು ಭಾರಿ ಚಂದ ಅಲ್ಲಿ ಮಾಡ್ತಿದ್ರು ಅಂತ ಕಾಣ್ತದೆ. ಹೋಗಲಿ, ಅದೆಲ್ಲ ಎಣಿಸಬಾರ್ದು, ಆಗಲಿ. ಈಗ ಈ ಒಂದು ಬಡಾವಣೆ ಚೆನ್ನಾಗಿ ಬರಲಿ. ಇನ್ನೂ ನೋಡಿ, ಈ ಫ್ಲ್ಯಾಟ್ ಉಂಟಲ್ಲ, flat I hate flats, flat I hate. ಯಾಕಂತ ಹೇಳಿದರೆ ಒಂದು 10 ವರ್ಷ ಹೋಗುವಾಗ ಆ ಫ್ಲ್ಯಾಟ್ಗಳೆಲ್ಲ ಮುದುಕರಾಗಿ ನಮ್ಮಾಗೆ ಕಾಣ್ತದೆ, ಮುದುಕರಾಗಿ ಕಾಣ್ತದೆ. ಅದು ಒಳ್ಳೆ ಅಲ್ಲ. ಈ ಗ್ರೌಂಡಿನಲ್ಲಿ ಮನೆ ಕಟ್ಟಿದ್ದು ಅದನ್ನು ಬೇಕಾದ್ರೆ ತೆಗೆದು ಬೇರೆ ಮನೆ ಕಟ್ಬೋದು. ಫ್ಲ್ಯಾಟನ್ನು ಎಂತ ಮಾಡ್ತೀರಿ? ಫ್ಲ್ಯಾಟನ್ನು ಏನಾರು ಮಾಡ್ಲಿಕ್ಕೆ ಆಗ್ತದ, ತೆಗಿಲಿಕ್ಕೆ ಆಗ್ತದ? ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಇಂಥ ಮನೆ layouts are better, they are ನಮಗೆ ಚೇಂಜ್ ಮಾಡ್ಬೋದು ಬೇಕಾದರೆ. ನಮಗೆ ದುಡ್ಡು ಜಾಸ್ತಿ ಆದರೆ ಅದನ್ನು ಒಡೆದಾಕಿ ಪುನಃ ಬೇರೆ ಕಟ್ಬೋದು. ಈಗ ಈ ಫ್ಲ್ಯಾಟ್ನಲ್ಲಿ ಅದಾಗೋದಿಲ್ಲ. ಫ್ಲ್ಯಾಟ್ ಯಾವಾಗಲೂ ಅಷ್ಟಕ್ಕಷ್ಟೇ. ಒಂದಂದರೆ ಸೇಫ್ಟಿ ಉಂಟು ಸ್ವಲ್ಪ, ಅಷ್ಟು ಬಿಟ್ಟರೆ ಫ್ಲ್ಯಾಟ್ನ ನನಗೆ ಖುಷಿ ಇಲ್ಲ. ನಾನು ಇದರ ಮೇಲೆ ನಿಂತು ನೋಡುವಾಗ ಇಡೀ ಪುತ್ತೂರು ಕಾಣ್ತದೆ. ಚಾಮುಂಡಿ ಬೆಟ್ಟದ ಮೇಲೆ ನಿಂತು ಮೈಸೂರು ನಗರಿಯನ್ನು ನೋಡಿದಾಗ ಆಯ್ತು ನನಗೆ, ಭಾರಿ ಖುಷಿ ಆಯಿತು. ಮತ್ತು ಮಂಗಳೂರಲ್ಲಿ 10ನೇ ಫ್ಲೋರಲ್ಲಿ ನಿಂತು ಮಂಗಳೂರು ಸಿಟಿಯನ್ನು ನೋಡಿದ ಹಾಗೆ ಆಯಿತು. ಅಂಥ ಒಂದು ಚಂದವಾದ್ದನ್ನು ಈ ಉಜ್ವಲ್ ಮಾಡಿದ್ದಾರೆ with the associates. Very good, continue to do good work. And ಇನ್ನೂ ಥರ ಥರದಲ್ಲಿ ರುಟೀನ್ ಬೇಡ, ಬೇರೆ ಬೇರೆ ನಮೂನೆಯಲ್ಲಿ ಕಟ್ಟಿ ಜನರ ಮನಸ್ಸನ್ನು ಆಕರ್ಷಿಸಿ, ಕಡಿಮೆ ಆಗಲೇ ಹೇಳಿದ್ದಾರೆ, ಬೆಲೆ ಕಡಿಮೆ ಅಂತ ಹೇಳಿದ್ದಾರೆ. ಅದರಿಂದ ಹೆದರಬೇಡಿ, ಬೆಲೆ ಕಮ್ಮಿಗೆ ನಿಮಗೆಲ್ಲ ಕೊಡ್ತಾರೆ. ಹಾಗೆ ಪುತ್ತೂರಿನಲ್ಲಿ ತುಂಬ ಬಡಾವಣೆ ಆಗಲಿ ಎಲ್ಲ ಇದು ದೇವರು ಉಜ್ವಲಿ ಮತ್ತು ಅವರ ಫ್ಯಾಮಿಲಿ ಮತ್ತು ಎಲ್ಲರಿಗೂ ಆಶೀರ್ವದಿಸಲಿ.
ಉದ್ಯಮವನ್ನು ಆರಂಭ ಮಾಡುವಾಗ ನನ್ನ ಹತ್ರ ನಿರಂತರ ಚರ್ಚೆ ಮಾಡ್ತಾಯಿದ್ದರು. ನಾನು ಈ ಉದ್ಯಮವನ್ನು ಆರಂಭ ಮಾಡ್ತಾಯಿದ್ದೇನೆ, ಯಾವ ರೀತಿ ಮಾಡ್ಬೋದು, ಹೇಗೆ ಮಾಡೋದು ಅವರಿಗೆ ಗೊತ್ತಿಲ್ಲ ಅಂತಲ್ಲ, ನನ್ನ ಹತ್ರ ಚರ್ಚೆ ಮಾಡ್ತಾಯಿದ್ದರು. ಎಲ್ಲರೂ ಗೊತ್ತಿದ್ದವರೇ ಈ ದೇಶದಲ್ಲಿ, ಈ ಭಾಗದಲ್ಲಿ ಇದ್ದವರು. ಆದರೆ ಇನ್ನೊಬ್ಬರ ಮಾತನ್ನು ಕೇಳುವುದು ಕೂಡ ಅಗತ್ಯ. ಯಾಕಂದರೆ ಮೇಲೆ ಬರಬೇಕಿದ್ರೆ ಬೇರೆಯವರ ಹತ್ರ ಹುಟ್ಟುವಾಗ ಏನು ಗೊತ್ತಿರುವುದಿಲ್ಲ, ಸಮಾಜದಿಂದ ಪಡ್ಕೊಂಡಂಥದ್ದನ್ನು ಅದನ್ನು ಹಂಚಿಕೊಂಡರೆ ಬಹುಶಃ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ನಾವು ಉತ್ತಮ ರೀತಿಯ ಕಾರ್ಯವನ್ನು ಮಾಡಲಿಕ್ಕೆ ನಮಗೆ ಅವಕಾಶ ಆಗ್ತದೆ. ಇವತ್ತು ಪುತ್ತೂರಿನ ಬೆಳವಣಿಗೆಗೆ ರಿಯಲ್ ಎಸ್ಟೇಟ್ ಮಾಡುವವರು ಅಂತ ಹೇಳಿದರೆ ಜನಗಳ ಮೇಲೆ ಇರುವಂಥದ್ದು ಅವರು ಕಳ್ಳರು ಅನ್ನುವ ಒಂದು ಮಾತು ಇರ್ತದೆ. ಆಯ್ತಾದೆ ರಿಯಲ್ ಎಸ್ಟೇಟ್ ಮಲ್ಪಣೆ ಅಂತ. ನಿಜವಾಗಿ ರಿಯಲ್ ಎಸ್ಟೇಟಿಂದ ಕೊಡುವಂಥ ಈ ದೇಶಕ್ಕೆ ಬರುವಂಥ ರೆವಿನ್ಯೂ, ಈ ರಾಜ್ಯಕ್ಕೆ ಬರುವಂಥ ರೆವಿನ್ಯೂ ಬೇರೆ ಯಾವ ಉದ್ಯಮದಲ್ಲಿ ಬರುವುದಿಲ್ಲ. ಅಷ್ಟೊಂದು ಟ್ಯಾಕ್ಸನ್ನು ಕೂಡ ಕಟ್ತಾರೆ, ಅಷ್ಟೊಂದು ಡೆವಲಪ್ಮೆಂಟ್ಗಳನ್ನು ಕೂಡ ಮಾಡಬೇಕಿದ್ರೆ ಅದು ರಿಯಲ್ ಎಸ್ಟೇಟಿನಿಂದ ಮಾತ್ರ ಸಾಧ್ಯ. ನಾವು ಮಂಗಳೂರಿನಲ್ಲಿ ಇವತ್ತು ನೋಡ್ಬೋದು, ನೀವು ಬ್ಯಾಂಗ್ಳೂರಲ್ಲಿ ನೋಡಿದಿರಿ, ಹುಬ್ಬಳ್ಳಿಯಲ್ಲಿ ನೋಡಿದಿರಿ, ದೊಡ್ಡ ದೊಡ್ಡ ಮೈಸೂರುಗಳಲ್ಲಿ ನೋಡಿದಿರಿ, ದೊಡ್ಡ ದೊಡ್ಡ ನಗರಗಳನ್ನು ನೋಡಿದಿರಿ. ಅಲ್ಲಿ ಲಾ ಬೈಂಡಿಂಗ್ ಪೀಪಲ್ ಭಾರಿ ಕಡಿಮೆ ಅಂತ ಹೇಳ್ಬೋದು. ಒಂದರ ಗೋಡೆ, ಒಂದು ಕಟ್ಟಡದ ಗೋಡೆ ಒಂದು ಕಟ್ಟಡಕ್ಕೆ ತಾಗಿಕೊಂಡಿರ್ತದೆ. ಆದರೆ ನಮ್ಮ ದಕ್ಷಿಣ ಕನ್ನಡ ಮಂಗಳೂರಲ್ಲಿ ನೀವು ನೋಡ್ಬೋದು, ಎಲ್ಲ ಬಿಲ್ಡಿಂಗ್ಗಳು, ಒಳ್ಳೆ ರಸ್ತೆಗಳು. ರಸ್ತೆ ಅಗಲೀಕರಣ ಆಗಬೇಕಿದ್ರೆ, ರಸ್ತೆ ಡೆವಲಪ್ಮೆಂಟ್ ಆಗಬೇಕಿದ್ರೆ, ಇವತ್ತು ಬಿಲ್ಡಿಂಗ್ ಅಲ್ಲಿ ದೊಡ್ಡ ದೊಡ್ಡ ಉದ್ಯಮಗಳು ಬಿಲ್ಡಿಂಗ್ ಬರಬೇಕಿದ್ರೆ ಅದು ರಿಯಲ್ ಎಸ್ಟೇಟಿಂದ ಬಂದಿದ್ದ ಹೊರತು ಯಾವುದೇ ಸರ್ಕಾರದಿಂದ ಬಂದಂಥ ಹಣದಿಂದ ಡೆವಲಪ್ ಆಗಲಿಲ್ಲ. ಎದುರುಗಡೆ ಹಾಕಿರುವಂಥ ಕಾಂಕ್ರೀಟ್ ರಸ್ತೆ ಕೂಡ ಏನು TDR ಕೊಟ್ಟು ಅದರ ದುಡ್ಡಿಂದ ನಾವು ಅದನ್ನು ಮಾಡಿದ ಹೊರತು ಸರ್ಕಾರದಿಂದ ಬಂದ ದುಡ್ಡಿಂದ ಮಾಡಿದ್ದಲ್ಲ. ಇವತ್ತು ಪುತ್ತೂರಿನಲ್ಲಿ ಕೂಡ ರಿಯಲ್ ಎಸ್ಟೇಟ್ ಉದ್ಯಮ ಬೆಳಿಬೇಕು. ರಿಯಲ್ ಎಸ್ಟೇಟ್ ಇಲ್ಲದ್ರೆ ಖಂಡಿತ ಸಾಧ್ಯ ಇಲ್ಲ. ರಿಯಲ್ ಎಸ್ಟೇಟಿಗೆ ಪೂರಕವಾಗಿ ಉದ್ದಿಮೆಗಳು ಕೂಡ ಪುತ್ತೂರಿಗೆ ಬರಬೇಕು. ಬರೀ ನಾವು ಈ ಪುತ್ತೂರಿನ ಭಾಗದಲ್ಲಿ ಏನಂತ ಹೇಳಿದ್ರೆ ನಮಗೆ ಇರುವಂಥದ್ದು ಅಡಿಕೆ ಉದ್ಯಮ, ಅಡಿಕೆ ಬೆಳೆ ಮಾತ್ರ. ಇದರಿಂದ ಕೆಲವರಿಗೆ 500 ಗಿಡ ಇರ್ಬೋದು, ಕೆಲವರಿಗೆ 1 ಎಕರೆ ಇರ್ಬೋದು, ಕೆಲವರು 2 ಎಕರೆ ಇರ್ಬೋದು, 4-5 ಎಕರೆಯಿಂದ ಮೇಲೆ ಜಾಗ ಇರುವವರು ಭಾರಿ ಕಡಿಮೆ. ನೀವು ಘಟ್ಟದ ಮೇಲೆ ಹೋಗಿ ಅಂತೆ, ಒಬ್ಬೊಬ್ಬನ ಹತ್ರ 10 ಎಕರೆ, 13 ಎಕರೆ, 5 ಎಕರೆ ಮಿನಿಮಮ್ ಇರುವಂಥದ್ದು. ನಮ್ಮ ಭಾಗದಲ್ಲಿ ನಮ್ಮ ಹತ್ರ ಕಡಿಮೆ ಜಾಗ ಇರುವಂಥದ್ದು, ಅದರಲ್ಲಿ ಅವರ ಜೀವನವನ್ನು ಮಾಡ್ತಾ ಇದ್ದಾರೆ. ನಮಗೆ ಬೇರೆ ಯಾವ ಉದ್ಯಮಗಳು ಇಲ್ಲಿ ಇಲ್ಲ. ಆದರೆ ಅಡಿಕೆ ಜೊತೆಗೆ ಇಲ್ಲಿ ಬೇರೆ ಉದ್ಯಮಗಳು ಕೂಡ ಬರಬೇಕು. ರಿಯಲ್ ಎಸ್ಟೇಟ್ ಬರಬೇಕಿದ್ರೆ ಜನ ಬರಬೇಕು. ಪಾಪ್ಯುಲೇಷನ್ ಅಷ್ಟು ಬಿ ಇನ್ಕ್ರೀಸ್ಡ್, ಫ್ಲೋಟಿಂಗ್ ಕ್ರೌಡ್ ಏನಿದೆ, ಇನ್ಫ್ಲೋ ಇದೆ, ಅದು ಜಾಸ್ತಿ ಆದರೆ ಮಾತ್ರ ರಿಯಲ್ ಎಸ್ಟೇಟ್ ಕೂಡ ಮುಂದೆ ಬರ್ತದೆ.
ಪುತ್ತೂರಿನ ಈ ಒಂದು ನೂತನ ಬಡಾವಣೆ ಶ್ರೀಮಾ ಹಿಲ್ಸಿನ ಲೋಕಾರ್ಪಣೆಯ ಕಾರ್ಯಕ್ರಮದಲ್ಲಿ ಈಗಾಗಲೇ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಿರ್ಗಮಿಸಿದಂಥ ಈ ಕ್ಷೇತ್ರದ ಶಾಸಕರಂತ ಅಶೋಕ್ ಕುಮಾರ್ ರೈ ಅವರೇ, ಈಗಾಗಲೇ ನಿರ್ಗಮಿಸಿದಂಥ ಹಿರಿಯ ಅಂತ ಪ್ರಸಾದ್ ಭಂಡಾರಿ ಅವರೇ, ವೇದಿಕೆಯಲ್ಲಿ ವಿರಾಜಮಾನರಾಗಿರುವಂಥ ಹಿರಿಯ ಅಂತ ಎಸ್.ಆರ್. ರಂಗಮೂರ್ತಿಯವರೇ, ಹಿರಿಯ ಅಂತ ಬಲರಾಮ್ ಆಚಾರ್ಯ ಅವರೇ, ನಗರಸಭಾ ಸದಸ್ಯರಂಥ ಬಾಮಿ ಅಶೋಕ್ ಶೆಣೈ ಅವರೇ, ಸಂತೋಷ್ ಕುಮಾರ್ ರೈ ನಳಿಲು ಅವರೇ, ಈ ಒಂದು UR ಪ್ರಾಪರ್ಟೀಸಿನ ಮಾಲಕರಾದಂಥ ಉಜ್ವಲ್ ಕುಮಾರ್ ಅವರೇ, ಸೇರುವಂಥ ಎಲ್ಲ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಇವತ್ತು ಮುತ್ತಿನ ನಗರಿ ಪುತ್ತೂರಿಗೆ ಸೀಮಾಗಿರಿಯನ್ನು ಕೊಟ್ಟಂಥ ಒಂದು ಕೊಡುಗೆ ಇವತ್ತು ಅಪೂರ್ವವಾದ್ದು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಮುತ್ತಿನ ನಗರಿ ಇವತ್ತು ಸುಮಾರು 70,000 ಜನಸಂಖ್ಯೆಯನ್ನು ಹೊಂದಿರುವಂಥ ಒಂದು ನಗರ. ಮುಂದಿನ ದಿನಗಳಲ್ಲಿ ಪುತ್ತೂರಿನ ಜನಸಂಖ್ಯೆ 1 ಲಕ್ಷ ಆದಾಗ ಇಲ್ಲಿ ಈ ನಗರ ಹೇಗೆ ಬೆಳೀಬೇಕು, ಇಲ್ಲಿಯ ಜನರಿಗೆ ಮೂಲಭೂತ ಸೌಲಭ್ಯ ಹೇಗೆ ದೊರಕಬೇಕು ಅಂತೇಳಿ ಆ ಯೋಚನೆ ಚಿಂತನೆ ಮಾಡುವಂಥ ಕೆಲಸವನ್ನು ನಮ್ಮ ಯುವಕ ಆ ಉಜ್ವಲ್ ಕುಮಾರ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಭಾಳಷ್ಟು ಯುವಕರು ಯಾವುದೋ ಸರ್ಕಾರಿ ಉದ್ಯೋಗವನ್ನು ಬಯಸಿ ಯಾವುದೋ ವಿದೇಶಕ್ಕೆ ಹೋಗಿ ಒಂದಷ್ಟು ಸಂಪಾದನೆ ಮಾಡಿ ತಮ್ಮ ಬದುಕು ಕಟ್ಟಿಕೊಳ್ಳುವಂಥ ಸಂದರ್ಭದಲ್ಲಿ ಒಂದಷ್ಟು ತನ್ನ ಮಾತೃಭೂಮಿಯಲ್ಲಿ ಉದ್ಯಮವನ್ನು ಆರಂಭ ಮಾಡಿ ಒಂದಷ್ಟು ರಿಸ್ಕನ್ನು ತಗೊಂಡು ಒಂದಷ್ಟು ಯುವಕರನ್ನು ಒಟ್ಟುಗೂಡಿಸಿಕೊಂಡು ಇವತ್ತು ಈ ಉದ್ಯಮವನ್ನು ಎತ್ತರಕ್ಕೆ ಬೆಳೆಸಿ ಇವತ್ತು ಬಾಕಿಯವರಿಗೆ ಆದರ್ಶ ಆಗಿದ್ದಾರೆ. ಅದಕ್ಕಾಗಿ ಬಹುಶಃ ಅವರ ಆದರ್ಶ ಎಲ್ಲ ಯುವಕರಲ್ಲಿ ಇರಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.